ಕನ್ನಡ ಚಿತ್ರರಂಗದ ಜನಪ್ರಿಯ ಡೈಲಾಗ್ ಇದು, ಕುತ್ತೆ ಕನ್ವರ್ ನಹಿ ಕನ್ವರ್ ಲಾಲ್ ಬೋಲೋ.
ಬಹಳ ಚುರುಕಾಗಿದೆ ಕನ್ವರ್. ಕುತ್ತೆ ಕನ್ವರ್ ಲಾಲ್ ಬೋಲೋ.
ರೆಬಲ್ ಸ್ಟಾರ್ ಅಂಬರೀಷ್ ಅಭಿನಯದ ಎವರ್ ಗ್ರೀನ್ ಸಿನಿಮಾ ಅಂತ. ಈ ಅಂತ ಸಿನಿಮಾದಲ್ಲಿ ಅಂಬರೀಷ್ ಅವರ ಕನ್ವರ್ ಲಾಲ್ ಲುಕ್ ಮಾತ್ರ ಇಂದಿಗೂ ಸಿಕ್ಕಾಪಟ್ಟೆ ಫೇಮಸ್, ಇಂದಿಗೂ ಚಾಲ್ತಿಯಲ್ಲಿದೆ ಅಂತಾನೆ ಹೇಳ್ಬೋದು. ಎಸ್, ಈ ಒಂದು ಕನ್ವರ್ ಲಾಲ್ ಅನ್ನೋ ಹೆಸರು ಅನೇಕ ಸಲ ಸಿನಿಮಾ ಟೈಟಲ್ ಆಗಿ ಅನೌನ್ಸ್ ಆಗಿತ್ತು. ಆಕ್ಚುಲಿ ಕಿಚ್ಚ ಸುದೀಪ್ ಅವರು ಕೂಡ ಕನ್ವರ್ ಲಾಲ್ ಅನ್ನೋ ಸಿನಿಮಾ ಮಾಡಬೇಕಿತ್ತು. ಕನ್ವರ್ ಲಾಲ್ ಅನ್ನೋ ಟೈಟಲ್ ಸುದೀಪ್ ಅವರಿಗೆ ಸಖತ್ತು ಸೂಟ್ ಆಗ್ತಿತ್ತು. ಫಸ್ಟ್ ಲುಕ್ ಕೂಡ ರಿಲೀಸ್ ಮಾಡಿದ್ರು, ಆದ್ರೆ ಕಾರಣಾಂತರಗಳಿಂದ ಸಿನಿಮಾ ಅನೌನ್ಸ್ ಆಗ್ಬಿಟ್ಟು ನಿಂತೋಗಿದೆ. ಹಾಗೇನೆ ಮತ್ತೊಂದು ಸಲ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಕೂಡ ಇದೇ ಟೈಟಲ್ ನಲ್ಲಿ ಸಿನಿಮಾ ಅನೌನ್ಸ್ ಮಾಡಿದ್ರು. ಆ ಸಿನಿಮಾ ಕೂಡ ಸ್ಟಾಪ್ ಆಗಿದೆ. ಆದ್ರೆ ಇದೀಗ ಕನ್ವರ್ ಲಾಲ್ ಸೌಂಡ್ ಮತ್ತೆ ಶುರುವಾಗಿದೆ. ಈಗಾಗಲೇ ನಾನು ರೀಸೆಂಟ್ ವಿಡಿಯೋದಲ್ಲಿ ಹೇಳಿದೆ, ಡೆವಿಲ್ ಸಿನಿಮಾದಲ್ಲಿ ಡಿ ಬಾಸ್ ದರ್ಶನ್ ಅವರಿಗೆ ಡ್ಯೂಯಲ್ ಲುಕ್ ಇದೆ ಅಂತ. ಆ ವಿಚಾರ ಇದೀಗ ಕನ್ಫರ್ಮ್ ಆಗಿದೆ ನೋಡಿ. ಎಸ್, ದರ್ಶನ್ ಅವರ ಕನ್ವರ್ ಲಾಲ್ ಗೆಟಪ್ ರಿವೀಲ್ ಮಾಡಿದ್ದಾರೆ ಡೆವಿಲ್ ಸಿನಿಮಾ ತಂಡ. ಥೇಟ್ ರೆಬೆಲ್ ಸ್ಟಾರ್ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ ಡಿ ಬಾಸ್ ದರ್ಶನ್ ಅವರು. ಇನ್ನು ಡೆವಿಲ್ ಸಿನಿಮಾದ ಟಾಕಿ ಪೋರ್ಷನ್ ಈಗಾಗಲೇ ಕಂಪ್ಲೀಟ್ ಮಾಡಿದಾರಂತೆ. ಫೈಟ್ ಸೀಕ್ವೆನ್ಸ್ ಬ್ಯಾಲೆನ್ಸ್ ಇದೆ ಅಂತ ಸುದ್ದಿ ಇದೆ. ಒಟ್ನಲ್ಲಿ ಕನ್ವರ್ ಲಾಲ್ ಲುಕ್ ನಲ್ಲಿ ಸಖತ್ತಾಗಿ ಮಿಂಚಿದ್ದಾರೆ ದರ್ಶನ್ ಅವರು. ಕಿಚ್ಚ ಆಯಿತು, ಇದೀಗ ದರ್ಶನ್ ಕನ್ವರ್ ಲಾಲ್ ಗೆಟಪ್ ನಲ್ಲಿದ್ದಾರೆ. ಆಕ್ಚುಲಿ ಯಾರ ಗೆಟಪ್ ನಿಮಗೆ ಇಷ್ಟ ಆಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ.